ಫೈನಲಿ ಇಷ್ಟೆಲ್ಲ ಗಂಡಾಂತರಗಳನ್ನು ಎದುರಿಸಿ ನಿರ್ಮಾಣವಾದಂತಹ ಈ ಅರಮನೆಯ ಮೇಲ್ಗಡೆ ಒಂದು ಏನದು ಅರಳಿ ಮರ ಅನ್ಸುತ್ತೆ, ಅರಳಿ ಮರ ಬೆಳೀತೈತೆ ನೋಡಿ ಅಲ್ಲೊಂದು. ನೋಡಿ ಸ್ನೇಹಿತರೆ, ಅರಮನೆ ಒಂದು ಈ ಥರ ಕಾಣ್ತಾ ಇದೆ. ಈ ಬಾಗಿಲುಗಳೇನು ನೋಡ್ತಾ ಇದ್ದೀರಾ, ಇವು ಸಾಮಾನ್ಯವಾದಂತಹ ಬಾಗಿಲುಗಳು ಅಲ್ವೇ ಅಲ್ಲ. ಸ್ನೇಹಿತರೆ ನಮಸ್ತೆ, ನಾವೀಗ ಇರುವಂಥದ್ದು ಕ್ಲೀನ್ ಸಿಟಿ ಮೈಸೂರಲ್ಲಿ. ಏನಪ್ಪ ವಿಶೇಷ ಅಂತಂದರೆ ಅರಮನೆಯನ್ನು ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮೈಸೂರನ್ನು ಅರಮನೆಗಳ ನಗರ ಅಂತ ಕರೀತಾರೆ. ಯಾಕಪ್ಪ ಅಂತಂದರೆ ಮೈಸೂರಲ್ಲಿ ತುಂಬ ಅರಮನೆಗಳಿವೆ. ಅದರಲ್ಲಿ ಪ್ರಮುಖವಾದದ್ದು ಅಂತಂದರೆ ಮೈಸೂರು ಅರಮನೆ. ಮೈಸೂರು ಅರಮನೆಗೆ ಇನ್ನೊಂದು ಹೆಸರು ಕೂಡ ಇದೆ. ಆ ಹೆಸರೇನಪ್ಪ ಅಂತಂದರೆ ಅಂಬಾವಿಲಾಸ ಅನ್ನೋದು ಅರಮನೆಯ ಇನ್ನೊಂದು ಹೆಸರು. ಈ ಮೈಸೂರಿಗೆ ಮೈಸೂರು ಅಂತ ಹೆಸರು ಬರೋ ಕಾರಣ ಏನಪ್ಪ ಅಂತಂದರೆ ಮಹಿಷಾಸುರ ಈ ಒಂದು ಊರಲ್ಲಿ ವಾಸವಾಗಿದ್ದರಿಂದ ಇದನ್ನ ಮಹಿಷಾಸುರನ ಊರು Mysore ಅಂತ ಕರೀತಾ ಇದ್ರು. ಅದು ಕ್ರಮೇಣವಾಗಿ ಮೈಸೂರು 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 ಅಂತ ಕನ್ವರ್ಟ್ ಆಗ್ಬಿಟ್ಟಿದೆ, ಅಂದ್ರೆ ಬದಲಾಗಿದೆ. ಸ್ನೇಹಿತರೆ, ತಡ ಮಾಡೋದು ಬೇಡ, ಬನ್ನಿ ಹೋಗೋಣ. ಸ್ನೇಹಿತರೆ, ಜನ ಜಂಗುಳಿ ನೋಡೋಣ. ಇಷ್ಟರೊಳಗಡೆ ಟಿಕೆಟ್ ತಗೊಂಡು ಬೇಗ ಹೋಗಿ ಒಳಗಡೆ ಹೋಗಿ ಸ್ವಲ್ಪ ಏನಾದರೂ ತೋರಿಸ್ತೀನಿ. ನನಗಾದಷ್ಟು ನಾನು ಪ್ರಯತ್ನ ಮಾಡ್ತೀನಿ, ನೋಡೋಣ. ಸ್ನೇಹಿತರೆ, ಟಿಕೆಟು 120 ರೂಪಾಯಿ ಒಬ್ಬರಿಗೆ, ಅಡಲ್ಟ್ಗೆ. ಫಾರಿನರ್ಸ್ಗೆ 1000 ರೂಪಾಯಿ ಅಂತೆ. ಸ್ಟೂಡೆಂಟು ಎಲ್ಲ ಕಾಲೇಜ್ ಗ್ರೂಪ್ ಬಂದರೆ 70 ರೂಪಾಯಿ ಅಂತೆ, ಬೋರ್ಡಲ್ಲಿತ್ತು. ಸ್ನೇಹಿತರೆ, ಕುಡಿಯೋ ನೀರು ನಾನು ನಾಳೆ ಒಂದ್ಸಲ ಟೇಸ್ಟ್ ನೋಡಿದೆ, ಮೈಸೂರು ನೀರು ಟೇಸ್ಟೇ ಬೇರೆ ಐತೆ. ಸ್ನೇಹಿತರೆ, ಇದು ಅರಮನೆ ಎಂಟ್ರಿ, ತಾಯಿ ಚಾಮುಂಡೇಶ್ವರಿ. ನೋಡಿ ಸ್ನೇಹಿತರೆ, ಅರಮನೆಯ ಪೂರ್ಣ ಚಿತ್ರ ನೋಡಿ. ಅರಮನೆಯ ಪೂರ್ಣ ಚಿತ್ರ ಈ ತರ ಕಾಣುತ್ತೆ, ಡೆಮೋ ಅದು. ಮತ್ತೆ ಬಣ್ಣ ಬಣ್ಣದ ಆಕೃತಿಗಳು ನೋಡ್ಕೊಂಬಿಡಿ. ನೆಕ್ಸ್ಟು ಈ ಅರಮನೆಯ ಕಂಬಗಳನ್ನು ನೋಡ್ತಾ ಇದ್ದೀರಾ, ಒಂದೊಂದು ಕೂಡ ಒಂದೊಂದು ಮಾಹಿತಿಯನ್ನು ತಿಳಿಸುತ್ತೆ ಮೈಸೂರಿಂದು. ಇದ್ರೆ ಈ ದಂತ ಏನ್ ನೋಡ್ತಾ ಇದ್ದೀರಾ, ಮೈಸೂರಿನ ಒಡೆಯರೇನಿದ್ರು ಆ ಒಡೆಯರು ಜನಗಳಿಗೆ ತೊಂದರೆ ಕೊಡ್ತಿದ್ದಂತಹ ಆನೆಗಳನ್ನ ಸ್ವತಃ ಅವರೇ ಬೇಟೆ ಆಡ್ಬಿಟ್ಟು ಆ ಕತ್ತನ್ನು ಕತ್ತರಿಸ್ಬಿಟ್ಟು ತಂದಿಟ್ಟಿರೋವಂಥದ್ದು. ಅಲ್ಲಿ ಅದರಲ್ಲಿರುವಂಥ ದಂತ ಮತ್ತೆ ಕಣ್ಣುಗಳು ಮಾತ್ರ ಪ್ಲಾಸ್ಟಿಕ್, ಇನ್ನು ಮಿಕ್ಕಿರೋ ಚರ್ಮ ಇದೆಲ್ಲ ಒರಿಜಿನಲ್ಲು. ಮತ್ತೆ ಕೆಡಬಾರ್ದು ಅಂತ ಪ್ರತಿ ವರ್ಷನೂ ಕೂಡ ಅದಕ್ಕೆ ಲೇಪನವನ್ನು ಮಾಡ್ತಾರೆ ಕೆಮಿಕಲ್ನ. ನೋಡಿ ಸ್ನೇಹಿತರೆ, ನೀವೀಗ ಏನು ನೋಡ್ತಾ ಇದ್ರೆ ಇದು ದರ್ಬಾರ್ ಹಾಲ್. ನೋಡಿ, ಒಂದ್ಸಲ ಪೂರ್ಣ ನೋಡ್ಕೊಂಬಿಡಿ.
ಎಷ್ಟೊಂದು ಸುಂದರವಾಗಿದೆ. ನೀವಲ್ಲಿ ಸೆಂಟ್ರಲ್ಲಿ ಏನು ನೋಡ್ತಾ ಇದ್ದೀರಾ, ಅದು ಬೇರೆ ದೇಶದಿಂದ ತರಿಸಿರೋದಂತೆ, ಜಕೋಸ್ಲೋವಾಕಿಯಾ ಅಂತೆ. ಈ ಡೋರ್ಗಳು ಏನು ನೋಡ್ತಾ ಇದ್ದೀರಾ ನೀವು ಅಲ್ಲಲ್ಲಿ, ಈ ಡೋರ್ಗಳು ರಾಜರಿಗೆ ಸಂಬಂಧಪಟ್ಟಂತಹ ವಸ್ತುಗಳು, ಅವ್ರು ಉಪಯೋಗಿಸಿದಂತಹ ವಸ್ತುಗಳು ಎಲ್ಲ ಈ ಕೊಠಡಿ ಒಳಗಡೆ ಇರ್ತವೆ. ಅದಕ್ಕೋಸ್ಕರ ಇವನ್ನೆಲ್ಲ ಲಾಕ್ ಮಾಡಿ ಇಟ್ಟಿದ್ದಾರೆ. ಕೆಲವೊಂದನ್ನು ಏನು ಓಪನ್ ಮಾಡಿ ಇಟ್ಟಿದ್ದಾರೆ, ಅದರಲ್ಲಿ ಇಂಪಾರ್ಟೆಂಟ್ ಅಂತ ವಸ್ತುಗಳು ಏನೂ ಇಲ್ಲ, ಅದಕ್ಕಾಗಿ ಎಲ್ಲನೂ ಓಪನ್ ಆಗಿ ಇಟ್ಟಿದ್ದಾರೆ ನಮಗೆ ತೋರ್ಸೋಕ್ಕೋಸ್ಕರ. ಬನ್ನಿ, ಏನೇನು ತೋರಿಸೋದಕ್ಕಂತ ಇಟ್ಟಿದ್ದಾರೋ ಎಲ್ಲನೂ ತೋರಿಸ್ತೀನಿ ಸ್ನೇಹಿತರೆ. ಇದು ಎಲ್ಲ 3D paints ಇದೆಲ್ಲ. ಯಾವುದೇ ಕಾರಣಕ್ಕೂ ನೀವು ನಂಬೋಕೆ ಕೂಡ ಸಾಧ್ಯನೇ ಇಲ್ಲ. ನಾನೇ ನಂಬ್ತಾ ಇಲ್ಲ. ಇಲ್ಲಿ ನೋಡಿ, ಫೋಟೋ ಇದ್ದಂಗಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇದ್ದಂಗಿದೆ. ಇದೆಲ್ಲ 3D paints. ರಾಜ ಮಹಾರಾಜರು. ಇದು ನೋಡಿ, ಚಾಮರಾಜ ಒಡೆಯರ್ ಇವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೋಡಿ ಇವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರು, ಕಂಠೀರವ ನರಸರಾಜ ಒಡೆಯರ್ ಅಂತ ನೋಡ್ಕೊಂಬಿಡಿ. ರಾಜವಂಶಸ್ಥರ ಭಾವಚಿತ್ರಗಳು. ಇವರು ರಾಣಿಯರು ಇವರೆಲ್ಲ. ಇವರು ಚಾಮರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಫುಲ್ ಫೇಮಸ್, ಇವರೆಲ್ಲರಿಗೂ ಗೊತ್ತೇ ಇರ್ತಾರೆ ಆಲ್ಮೋಸ್ಟ್. ನೋಡ್ಕೊಂಬಿಡಿ. ಇವರು ಜಯಚಾಮರಾಜ ಒಡೆಯರ್ ಇವರು. ಇವ್ರ ಬಗ್ಗೆ ಒಂದು ಹೇಳ್ಬೇಕು ಅಂತಂದರೆ, ಈ ಸೆಂಟ್ರಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಜಯಚಾಮರಾಜ ಒಡೆಯರ್ ಇವರು. ಈ ಕಡೆ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಕಂಠೀರವ ಚಾಮರಾಜ ಒಡೆಯರ್ ಇವರು. ಈ ಜಯಚಾಮರಾಜ ಒಡೆಯರ್ ಏನಪ್ಪ ಮಾಡಿದ್ರು ಅಂತಂದರೆ, ನೀವೇನು ಅರಮನೆಯನ್ನು ನೋಡ್ತೀರೋ ಆ ಇಡೀ ಅರಮನೆಗೆ ಲೈಟಿಂಗ್ಸನ್ನು ಹಾಕ್ಸಿದ್ದು ಇವರೇ, ಇದೇ ಮಹಾನ್ ಭಾವರು ಜಯಚಾಮರಾಜ ಒಡೆಯರ್. ಇವರು ರಾಣಿ ಅಲೆಕ್ಸಾಂಡ್ರಾ. ಸ್ನೇಹಿತರೆ, ಇದು ರಾಜರು ಬಳಸ್ತಿದ್ದಂತಹ ಪೆಟ್ಟಿಗೆಗಳು ನೋಡಿ, ಪೂರ್ತಿ ಅವ್ರು ಬಳಸಿದಂತಹವೇ ವಸ್ತುಗಳಿದೆಲ್ಲ. ಇದೆಲ್ಲ ಪ್ಯೂರ್ ಬೆಳ್ಳಿ ನೋಡಿ ಸ್ನೇಹಿತರೆ, ಅದು ಪ್ಯೂರ್ ಬೆಳ್ಳಿ, ಅದು ಪ್ಯೂರ್ ಬೆಳ್ಳಿ ನೋಡಿ ಸ್ನೇಹಿತರೆ. ಇದು ಮೊದಲ ದಸರಾ ಅಂಬಾರಿ ಒಂದು ಚಿತ್ರಣ, ಅವರು 3D ಪಿಕ್ಚರಲ್ಲಿ ಬಿಡಿಸಿರೋವಂಥದ್ದು. ಮೊದಲ ಬಾರಿಗೆ ಅಂಬಾರಿಯಲ್ಲಿ ರಾಜರು, ರಾಜರ ಮಕ್ಕಳು ಕೂತ್ಕೊಂಡು ಅಂಬಾರಿಯನ್ನು ಮುಂದೆ ಸಾಗಿಸ್ತಾ ಇದ್ರು. ಆದರೆ ಈಗ ತಾಯಿ ಚಾಮುಂಡೇಶ್ವರಿಯನ್ನು ಬಿಟ್ಟರೆ ಬೇರೆ ಯಾರು ಕೂತ್ಕೊಳ್ಳೋ ಅಂಥ ಕೆಲಸ ಮಾಡಲ್ಲ. ಇನ್ನೊಂದು ವಿಚಿತ್ರ ಗಮನಿಸಬೇಕು ಸ್ನೇಹಿತರೆ, ಎಲ್ಲೋದ್ರೂ ಇಂಗ್ಲೀಷ್ಗೆ ಪ್ರಾಮುಖ್ಯತೆ, ಕನ್ನಡ ಎಲ್ಲಿ?
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ನೋಡಿ, ರಾಜ ದರ್ಬಾರ್ ಇನ್ನೊಮ್ಮೆ ನೋಡ್ಕೊಂಬಿಡಿ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ವರ್ಣಿಸೋಕೆ ಪದಗಳೇ ಸಾಲ್ತಾ ಇಲ್ಲ, ಅಲ್ಲ ಪದಗಳೇ ಬರ್ತಾ ಇಲ್ಲ. ಅಲ್ಲೇನು ಫ್ಲೋರ್ಗಳನ್ನು ನೋಡ್ತಾ ಇದ್ದೀರಾ, ಆ ಫ್ಲೋರ್ಗಳಿಗೆ ಈಗಲೂ ಕೂಡ ದಾರಿ ಇದೆ, ಹೋಗ್ತಾರೆ. ಬಟ್ ಸಾಮಾನ್ಯ ಜನಗಳಿಗೆಲ್ಲ ಪ್ರವೇಶ ಇಲ್ಲ. ನೋಡಿ, ಅಲ್ಯಾರೋ ನಿಂತಿರೋ ಥರ ಇದೆ, ಬಟ್ ಅವ್ರ ರಾಜರ ಚಿತ್ರ 3D picture. ನೋಡಿ ಸ್ನೇಹಿತರೆ, ಇದು ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಒಂದು ಮೆರವಣಿಗೆ ನೋಡಿ. ಆ ಕಾಲದಲ್ಲಿ ಯಾವ ಥರ ಮಾಡ್ತಾಯಿದ್ರು ಅಂತ 3D ಪಿಕ್ಚರಲ್ಲಿ ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಆ ಪೇಂಟಿಂಗ್ ಎಲ್ಲ ನೋಡಿ, ಮುಟ್ಟಿ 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 ಹಾಳಾಗಿದೆ. ನೋಡ್ತಾ ಇರ್ಬೋದು ನೀವು. ಹಾಳಾಗೋಕ್ಕೂ ಮುಂಚೆ ಒಮ್ಮೆ ಬಂದು ನೋಡ್ಕೊಂಡು ಹೋಗ್ಬಿಡಿ. ಹೇಳಿದ್ನಲ್ಲ, ಡೋರ್ ಲಾಕ್ ಆಗಿದೆ. ನೋಡಿ ಸ್ನೇಹಿತರೆ, ಮೇಲೋಗೋಕೆ ಜಾಗ ಇದೆ ಅಂತ ಹೇಳಿದ್ನಲ್ಲ, ಇದೇ ಆ ಜಾಗ. ಮರದ್ದಿದು ಈಗಲೂ ತುಂಬ ಗಟ್ಟಿಮುಟ್ಟಾಗಿದೆ. ಇದು ಕಬ್ಬಣ ಬಳಸಿ, ಮರದ ಹಲಿಗೆಯನ್ನು ಬಳಸಿ ನೋಡಿ ಲಾಕ್ ಮಾಡಿದ್ದಾರೆ. ಈ ಬಾಗಿಲುಗಳೇನು ನೋಡ್ತಾ ಇದ್ದೀರಾ, ಇವು ಸಾಮಾನ್ಯವಾದಂತಹ ಬಾಗಿಲುಗಳು ಅಲ್ವೇ ಅಲ್ಲ. ಈ ಅರಮನೆಗೆ ಸುರಂಗಗಳಿವೆ. ಸುರಂಗಗಳು ನೀವು ನಂಬಲ್ಲ, ನವಗ್ರಹ ಪಿಕ್ಚರಲ್ಲಿ ಏನು ತೋರಿಸಿದ್ದಾರೆ ಆ ಸುರಂಗಗಳು ಇರೋದು ನಿಜ. ಏನಕ್ಕಪ್ಪ ಅಂತಂದರೆ, ಆ ರಾಜರು ಏನಿದ್ರು ಹಳೆ ಕಾಲದಲ್ಲಿ ಅಂತಂದರೆ, ಈಗ ಏಕಾಏಕಿ ದಾಳಿ ಮಾಡೋರು. ಆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಈ ಡೋರ್ ಒಳಗಡೆ ಒಂದು ಸುರಂಗ ಇರೋದು. ಅಂದರೆ ಈ ಕೊಠಡಿ ಒಳಗಡೆ ಸುರಂಗದ ದಾರಿಗಳಿದೆ. ಆ ದಾರಿಗಳ ಮೂಲಕ ಆರಾಮಾಗಿ ಬಚಾವ್ ಆಗ್ತಾ ಇದ್ರು. ಆ ಕಾರಣದಿಂದ ಸುರಂಗ ಮಾರ್ಗಗಳನ್ನು ರಾಜರೇ ಸ್ವತಃ ಹೇಳಿ ತೋಡಿಸಿರುವಂತಹ, ಕೊರ್ಸಿರುವಂತಹ ಪ್ರತಿನಿಧಿಗಳಿದೆ. ಅದು ನಿಜ ಕೂಡ. ಈ ಬೆಳ್ಳಿ ಕುರ್ಚಿಗಳು ನೋಡಿ,
ಹಾಂ, ಅಂಬರೀಷ್ ಅಲ್ಲಿ ಅವನೇ ಅಲ್ವಾ? ಹಾಂ, ಸರಿ, ಅವನಿಗೂ ಫೋನ್ ಮಾಡ್ತೀನಿ ನಾನು. ಹ್ಞೂ ಹಾಂ, ಸರಿ.
ಇದು ಒರಿಜಿನಲ್ ಅನ್ಸುತ್ತೆ ನನಗನ್ಸಿದ ಪ್ರಕಾರ.
ನಾನೀಗ ವಾಟ್ಸಪ್ ಮಾಡ್ತೀನಿ, ನಾನು ಫೋನ್ ಮಾಡಬೇಕು.
ನೋಡಿ ಮೇಲ್ಛಾವಣಿ ನೋಡಿ ಎಷ್ಟು ಸಖತ್ತಾಗಿದೆ. ಈಗಲೂ ಕೂಡ ಒಂದು ಚೂರು ತನ್ನ ಹೊಳಪನ್ನು ಕಳ್ಕೊಂಡಿಲ್ಲ. 1912ರಲ್ಲಿ ಈ ಒಂದು ಅರಮನೆಯ ಲಾಸ್ಟ್ ಕನ್ಸ್ಟ್ರಕ್ಷನ್ ಅಂದರೆ ನಿರ್ಮಾಣ ಆಗಿರುವಂಥದ್ದು. ಆ ಟೈಮಲ್ಲಿ ಈ ಟೈಲ್ಸ್ ಎಲ್ಲ ನಿರ್ಮಾಣ ಹಾಕಿರೋದು ನೋಡಿ. ಈ ಟೈಲ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಮಹಾರಾಜ ಕೃಷ್ಣ ಒಡೆಯರ್ 1912ರಲ್ಲಿ ಮಾಡಿಸಿರುವಂಥ ಲಾಸ್ಟ್ ಕನ್ಸ್ಟ್ರಕ್ಷನ್ ಅಂದರೆ ಲಾಸ್ಟ್ ನಿರ್ಮಾಣ. ಆ ಟೈಮಲ್ಲಿ ಈ ಟೈಲ್ಸ್ ಎಲ್ಲ ಹಾಕ್ಸಿರೋದು ನೋಡಿ. 1912ರಲ್ಲೇ ಟೈಲ್ಸನ್ನು ಕಂಡುಹಿಡಿದಿದ್ದಾರೆ. ನಾವೆಲ್ಲ ಈಗ ಹಾಕ್ಸಿ ಟ್ರೆಂಡಿಂಗು ಟ್ರೆಂಡಿಂಗು ಅಂತೀವಿ. ಯಾವ ಟ್ರೆಂಡಿಂಗು ನೋಡಿ, ಕಾಲಲ್ಲೇ ಇದು ಮೋಸ್ಟ್ಲಿ ಕಂಚಿರ್ಬೇಕಿದು. ನೋಡಿ ಸ್ನೇಹಿತರ, ಅಲ್ಲಿ ಎಲ್ಲ ವಸ್ತುಗಳನ್ನು ನೋಡ್ಕೊಂಬಿಡಿ. ಯಾರಿಗಾದರೂ ಬರೋಕ್ಕಾಗಿಲ್ಲ ಅಂತಂದರೆ ಇಲ್ಲಿದ್ದಾನೆ ನೋಡ್ಕೊಂಬಿಡಿ. ಎಲ್ಲ ಬೆಲೆ ಬಾಳುವಂತಹ ವಸ್ತುಗಳು ಅವೆಲ್ಲ. ನೋಡಿ, ಆಗಿನ ಕಾಲದ ಕನ್ನಡಿ ಅದು.
ಸ್ನೇಹಿತರೆ, ಇದ್ರ ಬಗ್ಗೆ ನನಗೆ ಗೊತ್ತಾಗಿಲ್ಲ, ಯಾರಿಗಾದ್ರೂ ಐಡಿಯಾ ಇದ್ರೆ ಕಮೆಂಟ್ ಮಾಡಿಬಿಡಿ. ಇದು ಏನಕ್ಕೆ ಹಾಕ್ಸಿದ್ದಾರೆ ನೋಡಿ, ಎಲ್ಲ ಮೆಟ್ಲಿಗೂ ಹಾಕ್ಸಿದ್ದಾರೆ ನೋಡಿ. ಇದ್ರೆ ರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರಿಯವರು. ಓ ನೋಡಿ ಸ್ನೇಹಿತರೆ, ನೀವು ಬಂದಿರೋದು ಈಗ ರಿಯಲ್ ಅರಮನೆ. ಇಲ್ಲಿದ್ದ ನೋಡಿ ಯಾವ ಥರ ಕಾಣ್ತಾ ಇದೆ ಯಪ್ಪ, ನೋಡಿ ಯಾವ ಥರ ಇದೆ, ಸೈಕ್ ಮಾತ್ರ. ಇಂಥ ಅರಮನೆಯಲ್ಲಿ ರಾಜ ಆಗ್ಬೇಕು ಅಂದರೆ ಪುಣ್ಯ ಮಾಡಿರ್ಬೇಕು. ಬಟ್ ಎಂಥ ಶಾಪ ಗುರು, ತಲಕಾಡು ಮರಳಾಗಲಿ ಮಕ್ಕಳಾಗದಿರಲಿ ಅಂತ ಶಾಪ ಕೊಟ್ಟು ದತ್ತು ಮಕ್ಕಳು ತಗೊಂಡು ಅರಮನೆ ನಡ್ಸೋಂಗಾಯ್ತು. ನೋಡಿ ಸ್ನೇಹಿತರೆ, ಈ ಕಂಬಕ್ಕೆ ಏನಕ್ಕೆ ಈ ಥರ ಹಾಕಿದ್ದಾರೆ ಅಂತಂದರೆ ಮುಟ್ಟಿ ಮುಟ್ಟಿ ಯಾವ ರೇಂಜಿಗೆ ತಂದಿದ್ದಾರೆ ನೋಡಿ, ಅದಕ್ಕೆ ಆ ಥರ ಕವರ್ ಮಾಡ್ತಾರೆ. ಸ್ನೇಹಿತರೆ, 1912ರಲ್ಲಿ ಅಷ್ಟರೊಳಗಡೆ ಲಿಫ್ಟೇ ರೆಡಿ ಮಾಡಿಬಿಟ್ಟವ್ರೆ. ಇದು ಯಾವ ವರ್ಷದಲ್ಲಿ ಆಯಿತು ಅಂತ ನನಗೆ ಗೊತ್ತಿಲ್ಲ. ನೋಡಿ ಲಿಫ್ಟ್ ಸೈಕ್ ಆಗೈತೆ ಮಾತ್ರ, ಡೋರ್ ಮಾತ್ರ. ಓ, ಇನ್ನು ನೈಟ್ ಬರಬೇಕು ಸ್ನೇಹಿತರೆ, ರಾತ್ರಿ ಸಮಯದಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ಇನ್ನು. ನೋಡಿ ನೋಡಿ ಸ್ನೇಹಿತರೆ, ಇದು ಏನು ಕಾಣ್ತಾ ಇದೆ ನಿಮಗೆ? ಇದು ಬೆಳ್ಳಿ ಬಾಗಿಲು. ಸ್ನೇಹಿತರೆ, ಯಾವ ಥರ ಇದೆ ಇಲ್ಲಿ. ವಾವ್, ಅಲ್ಟಿ ಈ ಥರ ಇಳಿದು ಹೋಗ್ತಾ ಇದ್ರೆ ಈ ಬ್ಯಾಗ್ ಒಂದು ತೆಗೆದ್ಬಿಟ್ರೆ ನಾನೇ ರಾಜ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಕ್ಸಿಟು ಇಷ್ಟೇ ಸ್ನೇಹಿತರೆ, ಎಕ್ಸಿಟು. ಅಂಬಾರಿ ಕೇಳಿದ್ರೆ ಯಾರು ಕೂಡ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಇವರು ಇಲ್ಲಿರೋಂಥ ಯಾರು ಗೈಡ್ ಕೂಡ, ಟೂರಿಸ್ಟ್ ಗೈಡ್ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಏನಿದ್ರು ಸಮಸ್ಯೆ? ಶಬಾಷ್, ರಿಪೇರಿ ಕಳಿಸಿದಾರಂತೆ. ನೋಡೋಣ ಯಾವ ವರ್ಷ ಬರುತ್ತೆ. ಆನೆಗೆ ಬಳಸೋ ಎಲ್ಲ ವಸ್ತುಗಳು ನೋಡಿ, ಗಂಟೆಗಳು, ಅದೇನಂತಾರೆ ಗೊತ್ತಿಲ್ಲ ಅದನ್ನು. ನೋಡಿ ಸ್ನೇಹಿತರೆ, ಇದು ಲೈಬ್ರರಿ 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 ಲೈಬ್ರರಿ. ಇಲ್ಲೇ ನೋಡಿ ಶ್ರೀ ಕೃಷ್ಣ ಸ್ವಾಮಿ, ಕೃಷ್ಣನ ಒಂದು ದೇವಸ್ಥಾನ. ಒಳಗಡೆ ಹೋಗೋಣ ಬನ್ನಿ. ನೋಡಿ ಹಳೆ ಕಾಲದ ಬಾಗಿಲುಗಳು, ಅದರ ಇಂಟರ್ಲಾಕ್ ನೋಡಿ.
ಅರಮನೆಯ ಮೇಲ್ಗಡೆ ಒಂದು ಏನದು ಅರಳಿ ಮರ ಅನ್ಸುತ್ತೆ, ಅರಳಿ ಮರ ಬೆಳೀತೈತೆ ನೋಡಿ ಅಲ್ಲೊಂದು. ನೋಡಿ ಸ್ನೇಹಿತರೆ, ಅಲ್ಲಿ ಮೇಲ್ಗಡೆ ಬಟ್ಟೆ ಒಣಗಾಕಿರೋ ಥರ ಕಾಣ್ತಾ ಇದೆ ನೋಡಿ. ಅಲ್ಲೆಲ್ಲ ರಾಜರಿರುವಂಥ ಮನೆ ಅದು ನೋಡಿ. ಅಲ್ಲಿ ಮೇನ್ ಡೋರ್ ಏನು ಕಾಣ್ತಾ ಇದೆ ಅದು ಯದುವೀರ್ ಒಡೆಯರು ಇರುವಂಥ ಪ್ಲೇಸ್ ಅದೀಗ. ಫಾರಿನರ್ಸ್ ಎಲ್ಲ ಅಜ್ಜಿ ಅಂದಿರ ಜೊತೆ ಫೋಟೋ ತಗೋತಿದ್ದಾರೆ ನೋಡಿ. ಇಲ್ಲಿ ನೋಡಿ ಫಾರಿನರು ಅಜ್ಜಿಗಳ ಜೊತೆ. ಅಜ್ಜಿ ಹಿಂಗ ನಿಂಗೆ ಈ ಥರ ಮಾಡಿ, ಈ ಥರ ಮಾಡಜ್ಜಿ. ಓ ಫೋಟೋ ಸೆಕ್ಷನ್. ಸ್ನೇಹಿತರೆ, ಈ ಲೈಟಿಂಗ್ಸನ್ನು ಏನು ನೋಡ್ತಾ ಇದ್ದೀರಾ ನೀವು, ಇದು ಎಲ್ಲ ಲೈಟಿಂಗ್ಸು ಸೇರಿ ಒಟ್ಟು ಈ ಅರಮನೆಗೆ ಹಾಕಿರುವಂತಹ ಒಟ್ಟು ಬಲ್ಬ್ಗಳ ಸಂಖ್ಯೆ 87,000ಕ್ಕೂ ಹೆಚ್ಚು ಬಲ್ಬ್ಗಳನ್ನು ಬಳಸಿದ್ದಾರೆ. 8 ಲಕ್ಷಕ್ಕೂ ಹೆಚ್ಚು ಖರ್ಚು ಬರುತ್ತೆ ನೋಡಿ ಸ್ನೇಹಿತರೆ. ನಮ್ಮ ನಿಮ್ಮ ಕನಸಿನ ಅರಮನೆ, ಭವ್ಯವಾದ ಅರಮನೆ, ವಿಜಯನಗರ ಸಾಮ್ರಾಜ್ಯದವರು ಆಳ್ವಿಕೆ ಮಾಡಿದಂತಹ ಅರಮನೆ ಇದೇ ಅರಮನೆ. ನೀವು ಈ ಅರಮನೆಯನ್ನ ಏನು ನೋಡ್ತಾ ಇದ್ದೀರಾ, ಈ ಅರಮನೆ ಬಂದು 600 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಅರಮನೆ ಇದು. ಸ್ನೇಹಿತರೆ, ಒಡೆಯರ್ ಅರಸರು ಅಂದರೆ ಮೈಸೂರಿನ ಒಡೆಯರ್ ಅರಸರು ಏನಿದ್ದಾರೆ, 14ನೇ ಶತಮಾನದಲ್ಲಿ 1638ರಲ್ಲಿ ನಿರ್ಮಿಸಿದಂತಹ ಅರಮನೆ ಈ ಥರ ಇರಲಿಲ್ಲ. ಏನಾಗಿತ್ತಪ್ಪ ಅಂತಂದರೆ 1638ರಲ್ಲಿ ಅರಮನೆಯನ್ನು ನಿರ್ಮಿಸ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಸಿಡಿಲಿಗೆ ಅರಮನೆ ಅನ್ನೋದು ಒಡೆದೋಗುತ್ತೆ. ರಣಧೀರ ಕಂಠೀರವ ನರಸರಾಜ ಒಡೆಯರ್ ಏನಿದ್ದಾರೆ, ಈ ಒಂದು ಸಿಡಿಲು ಬಡ್ದಿರೋಂತಹ ಅರಮನೆಯನ್ನು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ತಾರೆ. ಆ ಸಮಯದಲ್ಲಿ ನೆಕ್ಸ್ಟ್ ತದನಂತರ ಟಿಪ್ಪು ಸುಲ್ತಾನ್ ಬರ್ತಾರೆ. ಟಿಪ್ಪು ಸುಲ್ತಾನ್ ಏನು ಮಾಡ್ತಾರೆ ಅಂತಂದರೆ ಪೂರ್ತಿ ಅರಮನೆಯನ್ನು ಕೆಡವಾಗ್ಬಿಟ್ಟು 1803ರಲ್ಲಿ ಮತ್ತೆ ಸ್ಥಾಪಿಸ್ತಾರೆ. ಒಬ್ಬ ಬ್ರಿಟಿಷ್ ಅಧಿಕಾರಿ ಬರ್ತಾನೆ, ಹೆನ್ರಿ ಇರ್ವಿನ್ ಅಂತ. ಆ ಬ್ರಿಟಿಷ್ ಅಧಿಕಾರಿಯನ್ನ ನೇಮಿಸ್ತಾರೆ ಅರಮನೆಯನ್ನ ನಿರ್ಮಾಣ ಮಾಡಲಿಕ್ಕೆ. ಅರಮನೆ ನಿರ್ಮಾಣ ಆಗುತ್ತೆ 1897ರಲ್ಲಿ. 1897ರಲ್ಲಿ ಈ ಅರಮನೆಯನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹೆನ್ರಿ ಇರ್ವಿನ್ ಅವರು. ಸತತ 15 ವರ್ಷಗಳ ನಂತರ 1912ರಲ್ಲಿ ರೀಕನ್ಸ್ಟ್ರಕ್ಷನ್ ಆಗಿ ಈ ಥರ ಒಂದು ಅರಮನೆಯನ್ನು ನಮಗೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಅರಮನೆಯನ್ನು ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಲಿಕ್ಕೆ 41,77,913 ರೂಪಾಯಿ ಖರ್ಚನ್ನ ಖರ್ಚಾಗುತ್ತೆ. ಇನ್ನಲ್ಲಿ ಈ ಇಷ್ಟೆಲ್ಲ ಗಂಡಾಂತರಗಳನ್ನು ಎದುರಿಸಿ ನಿರ್ಮಾಣವಾದಂತಹ ಈ ಅರಮನೆ ಮಹಾರಾಜ ಕೃಷ್ಣ ಒಡೆಯರ್ ಈ ಅರಮನೆಗೆ ಪ್ರವೇಶವನ್ನ ಮಾಡ್ತಾರೆ. ನಾನು ಆಗಲೇ ಎಕ್ಸ್ಪ್ಲೇನ್ ಮಾಡಿದ ಥರ ಪಾಂಡುರಂಗಸ್ವಾಮಿ ದೇವಾಲಯಗಳು ತುಂಬ ಇದೆ ಸ್ನೇಹಿತರೆ. ಇಲ್ಲೂ ಕಾಣ್ತಾ ಇರೋದು ದೇವಾಲಯ, ಅಲ್ಲೂ ಇರೋದು ದೇವಾಲಯ. ಬಟ್ ಅದ್ರೊಳಗಡೆ ಎಲ್ಲ ಎಂಟ್ರಿ ಇಲ್ಲ, ಅದ್ರೊಳಗಡೆ ಹೋಗೋಕ್ಕಾಗ್ತಾ ಇಲ್ಲ. ಪ್ರಮುಖವಾಗಿ ಮುಖ್ಯವಾಗಿ ತೋರಿಸ್ಬೇಕಾಗಿರುವಂಥದ್ದು ಈ ಬಾವಿ. ನೋಡ್ಕೊಂಬಿಡಿ, ಈ ಬಾವಿ ಏನಿದೆ, ಈ ಬಾವಿಲಿ ನೀರಿದೆಯೋ ಕಾಣ್ತಾ ಇಲ್ಲ ನನಗೆ. ಈ ಬಾವಿಲಿ 24 ಗಂಟೆ ನೀರಿರೋದು, ಆಗಿನ ಕಾಲದಲ್ಲಿ ನೀರಿರೋದು. ಯಾಕಪ್ಪ ಈ ಬಾವಿಗಳು ಚಿಕ್ಕ ಚಿಕ್ಕ ಬಾವಿಗಳು ಅಂತಂದ್ರೆ, ಆಗಿನ ಕಾಲದಲ್ಲಿ ರಾಜರಿಗೆ ಯಾವುದೇ ಕಾರಣಕ್ಕೂ ಅಪಘಾತ ಅಂತಂದ್ರೆ ಆಘಾತ ಆಗದೆ ಇರಲಿ ಅಂತ. ಯಾಕಂದ್ರೆ ಆ ನೀರನ್ನ ರಾಜ ದಿನನಿತ್ಯ ಸೇವಿಸುವಂತ ನೀರನ್ನ ಅದೇ ಬಾವಿಯಿಂದ ತೆಗಿತಾ ಇದ್ರು. ಅದಕ್ಕೋಸ್ಕರ ಆ ಬಾವಿ ಪ್ರೈವೇಟ್ ಆಗಿರೋದು ಯಾರಿಗೂ ಗೊತ್ತಾಗ್ತಾನೆ ಇರಲಿಲ್ಲ. ಅರಮನೆ ಒಳಗಡೆನೂ ಕೂಡ ಈ ಥರ ಬಾವಿ ಇದಾವೆ, ಬಟ್ ಆದ್ರೆ ಅದನ್ನ ಕ್ಲೋಸ್ ಮಾಡಿರ್ತಾರೆ ಅನ್ಸುತ್ತೆ ನನ್ಗನ್ಸಿದ ಪ್ರಕಾರ. ಆ ಒಂದು ಬಾವಿಗಳು ಏನಕ್ಕಪ್ಪ ಅಂತಂದ್ರೆ, ಕೆರೆ ಅಥವಾ ನದಿಗಳಲ್ಲಿ ನೀರಿಗೆ ವಿಷ ಹಾಕ್ಬಿಡೋರು ಎದುರಾಳಿ ರಾಜರು. ಅವ್ರ ಕಡೆಯವ್ರಿಗೆ ಹೇಳ್ಬಿಟ್ಟು ಕೆರೆ ಅಥವಾ ಬಾವಿಗಳಿಗೆ ವಿಷ ಹಾಕ್ಸ್ಬಿಡೋರು. ಆ ಅಪಘಾತವನ್ನ ತಪ್ಪಿಸ್ಲಿಕ್ಕೋಸ್ಕರ ಈ ತರ ಬಾವಿಗಳನ್ನ, ಚಿಕ್ಕ ಚಿಕ್ಕ ಬಾವಿಗಳನ್ನ ಅಲ್ಲಲ್ಲಿ ಯಾವುದೇ ರಾಜವಂಶ ತಗೊಳ್ಳಿ ಅಲ್ಲಿ ನಾವು ಕಾಣ್ಬೋದು.
ಇದಿಷ್ಟು ಈ ವಿಡಿಯೋ. ಯಾರಿಗಾದ್ರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.